ಪ್ರೇಮಿಗೆ ನಮಿಸೋಣ. ವಿಘ್ನಗಳನ್ನು ನೀಗಿಸುವಂಥ ಭಕ್ತ ಪ್ರೇಮಿಗೆ ನಮಿಸೋಣ. ವಿಘ್ನಗಳನ್ನು ನೀಗಿಸುವಂಥ ಕರಿಮುಖ ಗಣಪನೆ ಮಾಡೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತೆಗೆ ಹೂವನ್ನು ಹಾಕೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತೆಗೆ ಹೂವನ್ನು ಹಾಕೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂಥ ಭಕ್ತ ಪ್ರೇಮಿಗೆ ನಮಿಸೋಣ.
ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೋರ್ ಚಪ್ಪಾಳೆಯೊಂದಿಗೆ ತಾವೆಲ್ಲರೂ ಕೂಡ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದೀವಿ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಮತ್ತೊಮ್ಮೆ ನಾನು ಕೋರ್ತಾ ಇದ್ದೀನಿ. ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ತೀರ್ಪುಗಾರರಲ್ಲಿ ಮನವಿ, ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ. ಏನು ನಮ್ಮ ನಮ್ಮ ತಹಸೀಲ್ದಾರ್ ಅವರು, ತಾಲೂಕಿನ ದಂಡಾಧಿಕಾರಿಗಳು ಭರತ್ ಸರ್ ಅವರು, ನಾವು ಕೇಳಿದಾಗ ಅವ್ರು ಎಷ್ಟು ಒತ್ತಡ ಇದೆ ಅಂತ ಹೇಳಿದ್ರೆ, ಅದು ಒತ್ತಡದಲ್ಲಿ ಕೂಡ ನಾವು ಕರೆದಾಗ ಇದು ನಮ್ಮ ಆ ಪುಟಾಣಿ ಮಕ್ಕಳಿಗೆಲ್ಲ ಛದ್ಮವೇಷದಲ್ಲಿ ಬಹಳ ಏನು ಆಕರ್ಷಕವಾಗಿ ವಿಜೃಂಭಣೆಯಾಗಿ ಕಾರ್ಯಕ್ರಮ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಈ ಒಂದು ವೇದಿಕೆ ಮೇಲೆ ಗಣ್ಯರನ್ನು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ.
ಸೊ ಕ್ಲಸ್ಟರ್ ಮಟ್ಟದಲ್ಲಿ ಮಕ್ಕಳುಗಳು ಸೆಲೆಕ್ಟ್ ಆಗಿ ತಾಲೂಕು ಮಟ್ಟದಲ್ಲಿ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ, ನಮ್ಮ ಪ್ರಿನ್ಸಿಪಲ್ ಮೇಡಮ್ ಅವರು ಹೇಳಿದ್ರು. ಸೊ ಇಲ್ಲಿಂದ ಸೆಲೆಕ್ಟ್ ಆಗೋ ಮಕ್ಕಳು ಡಿಸ್ಟ್ರಿಕ್ಟ್ ಲೆವೆಲ್ಗೆ ಹೋಗ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲಿಂದ ಸ್ಟೇಟ್ ಲೆವೆಲ್ಗೆ ಹೋಗಿ ಅಲ್ಲಿ ಅಲ್ಲಿಂದ ಸಿನಿಮಾಗೂ ಹೋಗಿರೋ ಉದಾಹರಣೆ ಇದೆ ಅಂತ ಹೇಳ್ತಾ ಇದ್ರು ಮೇಡಮ್ ಅವರು. ಸೊ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ನೀವು ನಿಮ್ಮ ಪ್ರತಿಭೆನ ಪ್ರದರ್ಶನ ಮಾಡೋದಕ್ಕೆ. ಸೊ ವಿವಿಧ ರೂಪ ವೇಷಧಾರಿಗಳು ಬಂದಿದ್ದಾರೆ, ಭೀಮರಾಗಿರ್ಬೋದು, ದ್ರೋಣ, ಅರ್ಜುನ, ಬಹಳಷ್ಟು ಜನ ಇಲ್ಲಿ ಕಾಣಿಸ್ತಿದ್ದಾರೆ. ಸೊ ಇದೇ ರೀತಿ ನಿಮ್ಮ ನಿಮ್ಮ ಟ್ಯಾಲೆಂಟ್ನ ಪ್ರದರ್ಶನ ಮಾಡಿ ನೀವೆಲ್ಲ ಉನ್ನತ ಮಟ್ಟಕ್ಕೆ ಸಿನಿಮಾಗಳಲ್ಲೂ ಚಾನ್ಸ್ ಸಿಗಲಿ, ಸೀರಿಯಲ್ಗಳಲ್ಲಿ ಅವಕಾಶ ಸಿಗಲಿ ಅಂತ ನಾನು ವಿಶ್ ಮಾಡ್ತೀನಿ. ನನಗೆ ತುರ್ತು ಕಾರ್ಯಕ್ರಮ ಇರೋದ್ರಿಂದ ನಾನು ಕೋರ್ಟಿಗೆ ಹೋಗಬೇಕಾಗಿದೆ. ಹಾಗಾಗಿ ನಾನು ತಮ್ಮೆಲ್ಲರ
ಪ್ರಥಮ ಸ್ಥಾನ ಗಳಿಸಿದ್ರೆ ರಾಜ್ಯ ಅಂತ ಈ ರೀತಿ ಅವರಿಗೆ ಹಂತ ಹಂತಗಳಲ್ಲಿ ಮುಂದುವರ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಪ್ರಮುಖವಾಗಿ ನಾವೆಲ್ಲ ಭಾವಿಸ್ಬೇಕಾಗಿರೋದೇನೆಂದ್ರೆ, ತೀರ್ಪುಗಾರರು ಏನಿದ್ದೀರೋ ಅವರು ನಮ್ಮ ತಾಲೂಕಿನ ಯಾರು ಸ್ಪರ್ಧೆ ಮುಗಿಸ್ಬಿಟ್ಟು ಅವರು ಮತ್ತೆ ಅಲ್ಲಿ ಪ್ರೈಸ್ ಕೇಳೋದು, ಅಲ್ಲಿ ಸ್ಪರ್ಧೆಯಲ್ಲಿ ವಿಜೇತರಾಗಿ ನಮ್ಮ ತಾಲೂಕಿಗೆ ಮತ್ತು ಆ ಶಾಲೆಗೆ ಎಲ್ಲರಿಗೂ ಹೆಸರು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇಲ್ಲಿ ತೀರ್ಪುಗಾರ ಮುಖ್ಯವಾಗಿ ತೀರ್ಪುಗಾರರು ಏನ್ ಮಾಡಬೇಕು, ನಿಷ್ಪಕ್ಷಪಾತವಾಗಿ ತೀರ್ಪನ್ನು ನೀಡಬೇಕಾಗಿ ಈ ಮೂಲಕ ಬೇಡಿಕೊಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಕೂಡ ಯಾವುದೇ ರೀತಿಯಾದ ಅವ್ರಿಗೆ ಅದು ಮುಜುಗರ ಇಲ್ದೇನೆ ಅವರು ಲತಾ ಮೇಡಮ್ ಅವರು ಮತ್ತು ಅವರ.
ಗಾತ್ರದಲ್ಲಿದ್ದೀರಾ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎರಡು ನಿಮಿಷ ಇದೇ ರೀತಿ ಸೈಲೆಂಟ್ ಆಗಿದ್ರೆ ಒಂದೆರಡು ಮಾತು ಮಾತಾಡ್ಬಿಡ್ತೀನಿ ಅಷ್ಟೇ, ಜಾಸ್ತಿ ಮಾತಾಡಲ್ಲ. ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಸೈದಾಬಿ ಮೇಡಮ್ನವರೇ, ಸಮನ್ವಯಾಧಿಕಾರಿ ಶ್ರೀ ರಮೇಶ್ ರವರೇ, ಈ ದಿನ ತಾಲೂಕು ಹಂತದಲ್ಲಿ ತಮ್ಮ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ತಾವೆಲ್ಲ ಇಲ್ಲಿ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಇಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿ ಇಲ್ಲೂ ಕೂಡ ತಮ್ಮ ಪ್ರತಿಭೆಗೆ ತಕ್ಕ ಹಾಗೆ ಪ್ರಥಮ ದ್ವಿತೀಯ ಸ್ಥಾನಗಳನ್ನ ಪಡ್ಕೊಂಡು ಜಿಲ್ಲಾ ಹಂತಕ್ಕೆ, ಹಾಗೆಯೇ ಜಿಲ್ಲೆಯಿಂದ ವಿಭಾಗೀಯ ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗಿ ಅಲ್ಲೂ ಕೂಡ ನಮ್ಮ ಕೆಜಿಎಫ್ ನ ಒಂದು ಕೀರ್ತಿ ಪತಾಕೆಯನ್ನ ಹಾರಿಸಬೇಕು ಅಂತಕ್ಕಂಥದ್ದೇ ನಮ್ಮ ನಿಮ್ಮೆಲ್ಲರ ಆಶಯ. ಬಹಳಷ್ಟು ಶಾಲೆಗಳಲ್ಲಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಆ ಮಕ್ಕಳಿಗೆ ಒಳ್ಳೆ ತರಬೇತಿಯನ್ನ ಕೊಟ್ಟು ಅವರಲ್ಲಿರ್ತಕ್ಕಂಥ ಕೌಶಲ್ಯವನ್ನೆಲ್ಲ ಅವರಲ್ಲಿ ಮತ್ತಷ್ಟು ಬೆಳವಣಿಗೆ ಮಾಡಿ ತಮ್ಮದೇ ಆದ ರೀತಿಯಲ್ಲಿ ಆ ಮಕ್ಕಳ ಒಂದು ಬೆಳವಣಿಗೆಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಸರ್ಕಾರ ಇಂಥ ಕಾರ್ಯಕ್ರಮಗಳನ್ನ ಏನೋ ಒಂದು ವೇದಿಕೆ ಮಾಡಿಕೊಟ್ಟಿದೆ ತಮ್ಗೆಲ್ರಿಗೂ. ತಮ್ಮಲ್ಲಿರ್ತಕ್ಕಂಥ ಯಾವಾಗ್ಲೂ ನಾವು ಪುಸ್ತಕ, ನಾಲ್ಕು ಗೋಡೆಗಳ ಮಧ್ಯೆ ಪಾಠವನ್ನ ಕೇಳ್ತಕ್ಕಂಥದ್ದು, ಬರೀ ಅಂಕಗಳನ್ನ ಪಡಿತಕ್ಕಂಥದ್ದು ಇಷ್ಟಕ್ಕೆ ಸೀಮಿತ ಆಗದೇನೆ ನಮ್ಮಲ್ಲಿರ್ತಕ್ಕಂಥ ಇತರೆ ಪಠ್ಯೇತರ ಚಟುವಟಿಕೆಗಳು, ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅಭಿನಯ ಆಗಿರ್ಬೋದು, ಇಂಥ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅವುಗಳ ಪಠ್ಯಕ್ಕೆ ಪಠ್ಯ ಅಲ್ಲದೆ ಜೊತೆಗೆ ನೀವು ಈ ರೀತಿಯಲ್ಲೂ ಕೂಡ ಜೀವನದಲ್ಲಿ ಮುಂದೆ ಸಾಗಬೇಕು ಅಂತಕ್ಕಂಥ ಇದರ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಇಂತಹ ಒಂದು ವೇದಿಕೆಗಳನ್ನ ತಾವೆಲ್ಲ ಸದ್ಬಳಕೆ ಮಾಡಿಕೊಂಡು ಮುಂದೆ ಒಳ್ಳೆ ಪ್ರತಿಭೆಗಳಾಗಿ ಬೇರೆ ಬೇರೆ ವಿವಿಧ ರಂಗಗಳಲ್ಲಿ ನೀವು ತಮ್ಮದೇ ಆದ ರೀತಿಯಲ್ಲಿ ಜೀವನವನ್ನು ರೂಪಿಸ್ಕೋಬಹುದು ಅಂತಕ್ಕಂಥದ್ದು ಇದರ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈ ನಿಟ್ಟಿನಲ್ಲಿ ನಮ್ಮ ಅಶ್ವಥ್ ಅವರು ಮತ್ತೆ ಗಂಗಾರೆಡ್ಡಿ ಸರ್ ಅವರು ಎಲ್ಲರೂ ಕೂಡ ಶ್ರಮಿಸಿ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ. ತೀರ್ಪುಗಾರರು ಯಾವುದೇ ಶಾಲೆ ಇರಲಿ, ಯಾವುದೇ ಮಗು ಇರಲಿ, ಯಾವುದೇ ತಾರತಮ್ಯ ಮಾಡ್ದೇನೆ ಮಗುವಿನ ಪ್ರತಿಭೆ ಏನಿದೆ ಅದಕ್ಕೆ ತಕ್ಕ ಹಾಗೆ ತಾವು ಜಡ್ಜ್ಮೆಂಟ್ ಅನ್ನ ಕೊಡ್ತೀರಾ ಅಂತಕ್ಕಂಥ ಒಂದು ನಂಬಿಕೆಯಿಂದ ಆ ತಮ್ಮನ್ನ ನಾವು ತೀರ್ಪುಗಾರರಾಗಿ ಇಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ತಾಲೂಕಿನಲ್ಲಿ ಫಸ್ಟ್ ಬರೋದು ಮುಖ್ಯ ಅಲ್ಲ, ಆ ಮಗು ಮತ್ತೆ ಜಿಲ್ಲೆನಲ್ಲಿ ಮತ್ತೆ ರಾಜ್ಯ ಮಟ್ಟವರೆಗೂ ಹೋಗ್ತಕ್ಕಂಥ ಪ್ರತಿಭೆನ ನಾವು ಇಲ್ಲಿ ಗುರುತಿಸ್ಬೇಕು. ಇಲ್ಲಿ ಅದನ್ನ ನಾವು ಗುರುತಿಸಿದ್ರೆ ಮಾತ್ರ ಅವರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಸೊ ಇದರಲ್ಲಿ ಯಾವುದೇ ರೀತಿಯ ತಾರತಮ್ಯ ಆಗ್ಬಾರ್ದು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ಪಿ ವಿ ಶ್ರೀನಿವಾಸ ಎರಡು ಎರಡು ಮಾತು.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ವಿಜೇತರಾಗಿ ಇವತ್ತು ತಾಲೂಕು ಹಂತಕ್ಕೆ ಬಂದಿದ್ದೀರಾ. ಹೇಗೆ ಮಾಡಬೇಕು, ಕ್ಲಸ್ಟರ್ ಲೆವೆಲ್ ಅಲ್ಲಿ ಯಾವ ರೀತಿಯಾದಂಥ ಒಂದು ಸರಿಪಡಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದನ್ನ ಇಲ್ಲಿ ಮತ್ತಷ್ಟು ಸರಿಪಡಿಸ್ಕೊಂಡಿದ್ದೀರಾ. ನಿಮ್ಮ ಪ್ರತಿಭೆಯನ್ನ ತೋರಿಸಿ ತಾಲೂಕು ಹಂತದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು. ನಮ್ಮ ಕೆ ಜಿ ಎಫ್ ಯಾವುದರಲ್ಲಿ ಕೂಡ ಕಡಿಮೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಪಠ್ಯ ಮತ್ತು ಸಹಪಠ್ಯ ಎಲ್ಲ ಕ್ಷೇತ್ರದಲ್ಲಿ ಕೂಡ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಉತ್ತಮ ಶಿಕ್ಷಕರಿದ್ದೀರಿ. ನೀವೆಲ್ಲರೂ ಕೂಡ ಸುಮಾರು ಹದಿನೈದು ದಿವಸಗಳಿಂದ ತಯಾರಿಯನ್ನು ಮಾಡಿ ಮಕ್ಕಳನ್ನ ರೆಡಿ ಮಾಡಿದ್ದೀರಿ. ಈ ತಾಲೂಕು ಹಂತದಲ್ಲಿ ವಿಜೇತರಾಗಿ ಜಿಲ್ಲಾ ಹಂತಕ್ಕೆ ಹೋಗ್ಲಿ ಅಂತೇಳಿ ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ಮತ್ತು ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿ ಮಕ್ಕಳಿಗೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಧಿಕಾರಿ ವೃಂದದವರೇ ಹಾಗೂ ಎಲ್ಲಾ ಸಂಘಗಳ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಪದಾಧಿಕಾರಿಗಳೇ, ವಿಶೇಷ ಹಬ್ಬ ಇದೇನಪ್ಪ ಅಂದ್ರೆ ಮಕ್ಕಳ ಹಬ್ಬ. ಈ ಹಬ್ಬವನ್ನ ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮ ಎಲ್ಲರಿಗೂ ಸಂತೋಷ ತರ್ತಕ್ಕಂಥ ವಿಷಯ. ಯಾಕಪ್ಪ ಅಂದ್ರೆ ಎಲ್ಲ ವೇಷಭೂಷಣಗಳನ್ನ ಹಾಕೊಂಡು ನಾವು ನೋಡ್ತಕ್ಕಂಥ ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ, ದೊಡ್ಡವರು ಹಾಕೊಂಡು ಮಾಡ್ತಾ ಇದ್ರು ಡ್ಯಾನ್ಸ್ ನಾಟಕಗಳನ್ನ. ಆ ನಾಟಕ ವೇಷಗಳನ್ನ ನಮ್ಮ ವಿದ್ಯಾರ್ಥಿಗಳಲ್ಲಿ ಪ್ರತಿಬಿಂಬಿಸಿದ್ದಾರೆ. ನಮ್ಗೆ ಎಲ್ಲರಿಗೂ ಸಂತೋಷವಾಗಿದೆ, ಸಂತಸವಾಗಿದೆ. ಆದ್ರೆ ಒಂದು ಪ್ರತಿಭೆ ಅಂದಾಗ ಗುರುತಿಸಬೇಕಾದ್ರೆ ಸೋಲು ಗೆಲುವು ಅಂತಕ್ಕಂಥದ್ದು ಸಹಜ. ಇವತ್ತು ಗೆದ್ದಿರ್ತಕ್ಕಂಥ ಮಕ್ಕಳು ಖುಷಿಯಾಗಿ ಸರ್ಟಿಫಿಕೇಟ್ ಎಲ್ಲ ತಕೊಂಡು ನೀವು ಹೋಗ್ಬೋದು. ಮತ್ತೆ ಸೋತಿರ್ತಕ್ಕಂಥ ಮಕ್ಕಳು ಮುಂದಿನ ವರ್ಷದಲ್ಲಿ ನೀವು ಅದೇ ಸರ್ಟಿಫಿಕೇಟ್ ಮತ್ತು ಬಹುಮಾನವನ್ನು ಪಡ್ಕೋಬೇಕಂತಕ್ಕಂಥ ಛಲವನ್ನ ನೀವು ನಿಮ್ಮ ಮನಸ್ಸಲ್ಲಿ ತುಂಬಿಕೊಂಡು ಬರುವ ವರ್ಷ ನೀವು ಪ್ರಶಸ್ತಿಯನ್ನು ಪಡೀತೀರಂತ ಭಾವಿಸ್ತಾ, ಮತ್ತೆ ಈ ಒಂದು ಏನು ಕಲಿಕೆಯಲ್ಲಿ ನಾವೇನು ತರಗತಿ ಕೋಣೆಯಲ್ಲಿ ಓದ್ತಾ ಇದ್ದೀವಿ ಅಂತ ನಮ್ಮ ಅಧ್ಯಕ್ಷರು ಅವಾಗ ಹೇಳ್ತಾ ಇದ್ರು, ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ನಾಣ್ಯದ ಎರಡು ಮುಖಗಳು. ಈ ಕಡೆ ಸಹಪಠ್ಯ ಚಟುವಟಿಕೆಗಳು ಇದೆ, ಮತ್ತೆ ಗುಣಾತ್ಮಕ ಶಿಕ್ಷಣಕ್ಕೂ ಹೆಚ್ಚು ಒತ್ತು ನೀಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವೆಲ್ಲರೂ ಭಾಗವಹಿಸಿ ಇಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಿದಾರ. ಇಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಜಿಲ್ಲೆಗೆ ಆಯ್ಕೆ ಹೋಗ್ತೀರಿ. ಎಲ್ಲರೂ ಶುಭವಾಗ್ಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತ ಶುಭವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ಬರ್ಬೇಕಂದ್ರೆ ಹೆಚ್ಚಿನ ಶ್ರಮ ಆ ಒಂದು ಇದು ನಮ್ಮ ಶಿಕ್ಷಕರು.
ಎಲ್ಲ ತಮ್ಮ ಸ್ವಂತ ಕೆಲಸ ಸಮಸ್ಯೆ ಎಲ್ಲ ಬಿಟ್ಟು ಶಾಲೆಯಲ್ಲಿ ಪಾಠ ಮಾಡುವರ ಜೊತೆಗೆ ಇಂಥ ಆಕ್ಟಿವಿಟೀಸ್ ಹೆಚ್ಚು ಒತ್ತು ಕೊಟ್ಟು ಈ ರೀತಿ ಎಲ್ಲ ಮಕ್ಕಳು ಅರ್ಜಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಹಸೀಲ್ದಾರ್ ಅವರನ್ನ ಸ್ವಲ್ಪ ಮತ್ತೆ ಕೇಳ್ಬೇಕಾಗಿ ಹೊಟ್ಟೋದ್ರು. ಈ ಜವಾಬ್ದಾರಿ ಜೊತೆಗೆ ಇನ್ನೂ ಹೆಚ್ಚುವರಿ ಸೆನ್ಸಸ್ ಮಾಡಿ, ಬಿ ಎಲ್ ಒ ಕೆಲಸ ಮಾಡಿ, ಅದು ಮಾಡಿ, ಇವೆಲ್ಲ ನಾನು ಆಕ್ಚುಲಿ ಇನ್ನೊಂದು ನಿಮಿಷ ಇದ್ದರೆ ನಾನು ಮಾತಾಡ್ತಿದ್ದೆ, ಹೊಟ್ಟೋದ್ರು. ಹಾಗಾಗಿ ನಮ್ಮ ಶಿಕ್ಷಣ ಜೊತೆಗೆ ಇಂಥ ಹೆಚ್ಚು ಚಟುವಟಿಕೆಗಳಿಗೂ ಒತ್ತು ಕೊಟ್ಟು ಮಕ್ಕಳನ್ನ ಇಷ್ಟು ಖುಷಿಯಾಗಿ ಇಟ್ಕೊಂಡ್ ಬಂದಿದ್ದಾರೆ. ಎಲ್ಲ ನಮ್ಮ ಅತಿಥಿ ಬಾಂಧವರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
Best of it, select them and let them, as all others said, let them move on to the next levels. Yes, thank you, children. Wish you all the best.
ಮುಂದಿನ ಭಾಗವಾಗಿ ಪ್ರೌಢಶಾಲಾ ಸಾಕ್ಷಿ ಸಂಘದ ಅಧ್ಯಕ್ಷರಾದ ಮಾಲ್ತೇಶ್ ಅವರು ಎರಡು ಮಾತು.
ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಮತ್ತೊಮ್ಮೆ ಸಂಗೀತದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಒಮ್ಮೆ ಮತ್ತೊಮ್ಮೆ ಹೂ.
ವಾಚನ ಅಂದ್ರೆ ನೋಡಿಕೊಂಡು ಓದುವಂಥದ್ದು. ಬಂದವರು ಗಟ್ ಮಾಡ್ಕೊಂಡು ಹೇಳೋದಲ್ಲ, ಅದು ಕಂಠಪಾಠ ಆಗತ್ತೆ. ಪದ್ಯವನ್ನ ನೋಡ್ಕೊಂಡು ವಾಚನ ಮಾಡ್ಬೇಕು, ಓದುವಂಥದ್ದು. ಆತರ ಓದಿದಾಗ ದಯವಿಟ್ಟು ಅವ್ರನ್ನ ಕನ್ಸಿಡರ್ ಮಾಡಿ. ಯಾಕೆಂದ್ರೆ ಕಳೆದ ವರ್ಷದಲ್ಲಿ ನೋಡ್ಕೊಂಡು ಓದಿದ್ದೀರಾ, ಮಾರ್ಕ್ಸ್ ಕೊಡಲ್ಲ ಅಂತ ಹೇಳಿದ್ದಾರೆ. ಇವಾಗ ನೋಡ್ಕೊಂಡು ಹೇಳುವಂಥದ್ದು, ನೋಡ್ಕೊಂಡು ವಾಚನ ಮಾಡ್ಬೇಕು. ಮತ್ತೆ ಛದ್ಮ ವೇಷಕ್ಕೆ ವೇಷ ಧರಿಸಿರ್ತಾರೆ, ಅವ್ರು ಯಾವ್ದು ವೇಷ ಹಾಕಿದ್ದಾರೆ ಅಷ್ಟು ಮಾತ್ರ ಹೇಳ್ತಾರೆ. ಬೇರೆ ಡೈಲಾಗ್ಸ್ ಅನ್ನೆಲ್ಲ ಕನ್ಸಿಡರ್ ಮಾಡಂಗಿಲ್ಲ. ಅವ್ರು ಹೇಳ್ಕೊಂಡ್ರು ಕೂಡ ಅದಕ್ಕೆ ಮಾರ್ಕ್ಸ್ ಏನು ಕನ್ಸಿಡರ್ ಮಾಡಂಗಿಲ್ಲ. ಡೈಲಾಗ್ಸ್ ಹೇಳ್ಬಾರ್ದು.